ಚಂದಯ್ಯನ ರೂಪಕ ಮಾತ್ರ ಎಷ್ಟು ಚೆನ್ನಾಗಿತ್ತು, ಕೆಲವರು ಗೊತ್ತಿರೋದಿಲ್ಲ ಅಂತ ಅದನ್ನು ತಿಳಿಸಿ ಹೇಳ್ತೇನೆ ನಾನು. ಆ ನುಲಿಯ ಚಂದಯ್ಯ ಬಸವಣ್ಣನ ಪ್ರಭಾವಕ್ಕೆ ಒಳಗಾದಂಥ ಒಬ್ಬ ಶೂದ್ರ ಜನಾಂಗಕ್ಕೆ ಸೇರಿದ ಮನುಷ್ಯ. ಬಸವಣ್ಣನಲ್ಲಿ ಒಂದು ದೊಡ್ಡ ಹಿಪ್ನೋಟ್ ಮ್ಯಾಗ್ನೆಟ್ ಪವರ್ ಇತ್ತು. ಅವನ ಅವನ ವ್ಯಕ್ತಿತ್ವದ ಆಕರ್ಷಣೆ ಹಾಗೆ. ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ ಬಂದ, ಸೌರಾಷ್ಟ್ರದಿಂದ ಆದಯ್ಯ ಬಂದ, ಅಫ್ಘಾನಿಸ್ತಾನದಿಂದ ಮರುಳು ಶಂಕರ ದೇವ ಬಂದ. ನೋಡಿ, ದೇಶದ ಉದ್ದಗಲಕ್ಕೂ ಒಂದು ಮುನ್ನೂರು ಜನ ಶರಣರು ಬಂದರು. ನಮ್ಮ ಪಟ್ಟಣ ಶೆಟ್ಟರು ಹೇಳಿದ್ರಲ್ಲ, ಮುನ್ನೂರು ಜನ ಶರಣರು, ಅದರಲ್ಲಿ ಎಪ್ಪತ್ತು ಜನ ಶರಣೆಯರೇ. ಇವತ್ತು ಸಾಕ್ಷರತೆಯ ಪ್ರಸಾರ ಇಷ್ಟಾದ್ರೂ ಕೂಡ ನಾವು ಇಡೀ ದೇಶದಲ್ಲಿನೇ, ಕರ್ನಾಟಕದಲ್ಲಂತೂ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಇರ್ಬೇಕೇನೋ, ಅವರು ಅಂತ ದೊಡ್ಡ ಮಟ್ಟದವರಲ್ಲ, ಸಾಧಾರಣ ಮಟ್ಟದವರದ. ಇಡೀ ದೇಶ ಮಟ್ಟದಲ್ಲಿ ಅಮೃತ ಪ್ರೀತಂ ಇಂಥ ಕೆಲವು.